ನಮಸ್ಕಾರ ಸ್ನೇಹಿತರೆ, Madhu Madesh YouTube channel ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ಏನೇನು ತೋಟ ಇದು ಟೊಮಾಟೆ ಹಾರ್ವೆಸ್ಟ್ ಆಗಿರೋ ತೋಟ ತೋರ್ತಾ ಇದ್ದಾರೆ ಅಂದ್ಕೊಂಡ್ರಲ್ಲ, ಇದರಲ್ಲಿ ವಿಷಯ ಇದೆ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ಏನಂದರೆ ಟೊಮೊಟೊ ತೋಟದಲ್ಲಿ ಸೌತೆಕಾಯಿ ಬೆಳೆದಿದ್ದೀವಿ. ಈಗ ಹಾರ್ವೆಸ್ಟ್ ಆಗಿದೆ ಟೊಮೊಟೊ. ಇದ್ರಗೆಲೆ ಈ ಕಡ್ಡಿಗಳನ್ನ ಹಾಗೆ ಉಳಿಸ್ಕೊಂಡು ನಾವು ಡಬಲ್ ಕ್ರಾಪ್ ಮಾಡ್ತಾಯಿದ್ದೀವಿ. ಸೌತೆಗೆ ಮಲ್ಚಿಂಗ್ ಪೇಪರ್ ಹಾಕಿದ್ದು ಅದನ್ನ ಎಲ್ಲ ಮಧ್ಯೆ ಸಿಗಿದ್ಬಿಟ್ಟು ಮತ್ತು ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ನೋಡಿ ಸ್ನೇಹಿತರೆ, ಇದು ಸೌತೆ. ನೋಡಿ ಸ್ನೇಹಿತರೆ, ಇದು ಸೌತೆ ಸಸಿ ಸ್ನೇಹಿತರೆ. ನಾವು ಯಾಕೆ ಈಗ ಉಳಿಸ್ಕೊಂಡಿದ್ದೀವಿ ಅಂದರೆ ಫುಲ್ಲು ತೆಗಿಬೋದಿತ್ತಲ್ಲ ಅಂದು ನಿಮ್ಗೆ ಡೌಟ್ ಬರ್ಬೋದು. ಯಾಕಂದರೆ ಇದು ಸೌತೆ ಹಬ್ಬಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ನಮಗೆ ಅಟ್ ಎ ಟೈಮು ಒಂದು ಎಕ್ಸ್ಪೆನ್ಸಲ್ಲಿ ಡಬಲ್ ಕ್ರಾಪ್ ತೆಗಿಬೋದು. ನೋಡಿ, ಟೊಮೊಟೊ ತುಂಬ ಹಾಳಾಯಿತು, ಅದಕ್ಕೋಸ್ಕರ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ನಾವು ಸೌತೆ ಬೀಜ ಹಾಕ್ಕೊಂಡಿದ್ದೀವಿ. ನೋಡಿ, ಕಡ್ಡಿಗಳನ್ನೆಲ್ಲ ಹಾಗೆ ತೆಗಿಬೇಕಾಯ್ತಲ್ಲ, ಸುಮ್ಮನೆ ಲೇಬರ್ ಕಾಸ್ಟು, ಅದಕ್ಕೆ ಸೌತೆನ ಹಾಕ್ಕೊಂಡಿದ್ದೀವಿ ನೋಡಿ. ಈಗ ಹಾಕ್ಕೊಂಡು ಒಂದು 10 ದಿನದ ಪೈರು ಸ್ನೇಹಿತರೆ ಇದು. ನೋಡಿ, ಎಲ್ಲ ಇದೆ. ಪೇಪರ್ನ ತೆಗೆದ್ಬಿಟ್ವಿ ಸ್ನೇಹಿತರೆ, ಕಳೆ ಎಲ್ಲ ಇತ್ತು. ಸೌತೆ ಬೀಜ, ಆಮೇಲೆ ಸೌತೆ ಬೀಜ ಹಾಕೋದು ಅಂದರೆ ಪೈರು ಬರೋದೇ ತುಂಬ ಕಷ್ಟ ಸ್ನೇಹಿತರೆ. ಅದಕ್ಕೆ ನಾವು ಫೀಡನ್ನು ಸಿಮೆಂಟು ಅಂದರೆ ಪ್ಲೋರೈಟ್ ಹಾಕ್ಕೊಂಡು ಮತ್ತು DD powder ಹಾಕ್ಕೊಂಡು ನೆಟ್ಟಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಸುಮಾರು ಮಧ್ಯ ಮಧ್ಯೆ ಪಿಗ್ಗಿ ಬಿದ್ದಿದೆ. ನೋಡೋದು ಸ್ನೇಹಿತರೆ, ಪಕ್ಕದ್ದು ರೇಷ್ಮೆ ತೋಟ ನಮ್ಮದೇ ಇದು. 10 ಕುಂಟೆ ವಿಸ್ತೀರ್ಣ ಇದೆ ಸ್ನೇಹಿತರೆ. ನೋಡಿ, ಅದು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ನಲ್ಲ, ರೋಟ್ರಿ ರೋಡ್ಸ್ ರೆಡಿ ಆಗಿದೆ. ಅದೇ ಟೊಮೊಟೊ ಸಸಿ ಹಾಕಬೇಕು. ಇನ್ನೊಂದು ವಾರ ಬಿಟ್ಕೊಂಡು ಹಾಕ್ತೀವಿ. ಮಳೆ ತುಂಬ ಮಳೆ ಬರ್ತಾಯಿದೆ ಸ್ನೇಹಿತರೆ. ಈಗ ಸಸಿ ಹಾಕಿದ್ರೆ ಸಸಿ ನಿಲ್ಲಲ್ಲ, ಅದಕ್ಕೋಸ್ಕರ ನಾವು ಇನ್ನೊಂದು ವಾರ ಬಿಟ್ಟು ಮಳೆ ಕಡಿಮೆ ಆದಮೇಲೆ ಸಸಿ ಉಣ್ತೀವಿ. ನೋಡಿ ಸ್ನೇಹಿತರೆ, ಇದು ಮಧ್ಯೆ ಕಳೆನಾಶಕ ಸ್ಪ್ರೇ ಮಾಡಿ ಆಮೇಲೆ ಒಂದು ಸತಿ ಗುದ್ದಲಿಯಲ್ಲಿ ಅಗ್ದಿರೋದು ಮಧ್ಯೆ ಕಳೆನಾಶ ಮಾಡೋಕ್ಕೆ. ಅದಕ್ಕೋಸ್ಕರ ಸೌತೆ ಬೀಜದ ಒಂದು ಸ್ವಲ್ಪ ಗ್ರೋತ್ ಕಡಿಮೆ ಆಗಿದೆ. ಇಲ್ಲಾಂದರೆ ಅದು ಮೀಸೆ ಬಂದಿರೋದು. ಈಗ ಒಂದು ಸುಮಾರು ಒಂದು ಅರ್ಧ ಅಡಿ, ಇನ್ನೊಂದು ಅಡಿ, ಇನ್ನೂ ಒಂದು ಅಡಿ ಹೈಟ್ ಇರೋದು ಸಸಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.